ಇವತ್ತು ಕಾರ್ಯಕ್ರಮ ನಮಗೆ ಗೊತ್ತಿಲ್ಲ ಅದೇನು ಮಾಡಿದ್ದಾರೆ ಅಂತ. ಅದು ಮೋಸ್ಟ್ಲಿ ಅವರು ಅವತ್ತು ಟೈಮ್ ಸಿಕ್ಕಿಲ್ಲ, ಇವತ್ತು ಮಾಡಿರ್ಬೋದು ಕೆಲಸ. ಅವ್ರನ್ನೇ ಕೇಳಿ ಸರ್, ಏನು ವಿಶೇಷತೆ ಏನು ಅಂತ ಅವರು ಮಾಡಿದ್ರಲ್ಲ, ನೀವು ಹೋಗಿದ್ರಲ್ಲೇ ಕೇಳಿದರೆ ಗೊತ್ತಾಗುತ್ತೆ. ಈಗ ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇವತ್ತೊಂದು ಮಾಡಿದ್ದು ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು Pratap Simha ಅವ್ರ ಕಾರ್ಯಕ್ರಮ. ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ ಇದು ಏನು ಕಾರ್ಯಕ್ರಮ, ಏನಕ್ಕೋಸ್ಕರ ಮಾಡಿದ್ರೆ ಅಂತ ಅವ್ರನ್ನೇ ಕೇಳಿ. ಒಂದಿಬ್ಬರು ದೂರು ಕೊಟ್ಟಿದ್ರು, ನಮ್ಗೆ ಯಾರ ವಿರುದ್ಧ ದೂರು ಕೊಟ್ಟರು ಅದನ್ನು ನಾವು ರಾಜ್ಯಕ್ಕೆ ವಿಲೇವಾರಿ ಮಾಡ್ತೀವಿ. ನಾನೇನು ರಿಪೋರ್ಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ. ಅದನ್ನು ಆ ಲೆಟ್ರನ್ನ ಯಥಾವತ್ತಾಗಿ ನಾನು ಒಂದಿಬ್ಬರು ದೂರು ಕೊಟ್ಟಿದ್ರು, ನಮ್ಗೆ ಯಾರ ವಿರುದ್ಧ ದೂರು ಕೊಟ್ಟರು ಅದನ್ನು ನಾವು ರಾಜ್ಯಕ್ಕೆ ವಿಲೇವಾರಿ ಮಾಡ್ತೀವಿ.
ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಸರ್?
ನೀವೇನು ರಿಪೋರ್ಟ್ ಕೊಟ್ಟಿದ್ದೀರಾ?
ನಿಮ್ಗೆ ಅನ್ಸಿದೆಯಾ?
ನಾನೇನು ರಿಪೋರ್ಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ. ಅದನ್ನು ಆ ಲೆಟ್ರನ್ನ ಯಥಾವತ್ತಾಗಿ ನಾನು ಈ ರಾಜ್ಯದಲ್ಲಿ ಸಂಕ್ರಾಂತಿ ಹಬ್ಬದ ದಿನ ಎಲ್ಲ ಗೋಪೂಜೆ ಮಾಡ್ತಾರೆ. ಮೋಸ್ಟ್ಲಿ Pratap Simha ಅವ್ರಿಗೆ ಟೈಮ್ ಆಗಿಲ್ಲ, ಇವತ್ತು ಮಾಡಿರ್ಬೋದು ಅದನ್ನು.
ಅಲ್ಲ, ನಿಮ್ಗೆ ಯಾರು ಪಾಲ್ಗೊಳ್ಳಿಲ್ಲ?
ನಾವು ಮಾಡಿದ್ವಲ್ಲ, ಪ್ರೊಟೆಸ್ಟ್ ಮಾಡಿದ್ವಲ್ಲ. ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಯಾರಿದ್ದಾರೆ, ಆ ಸಂಬಂಧಪಟ್ಟ ಇಲಾಖೆ ಮಂತ್ರಿ ಯಾರಿದ್ದಾರೆ, ಅವ್ರ ಮನೆ ಮುಂದೆ ಹೋಗಿ ಭಾರತೀಯ ಜನತಾ ಪಾರ್ಟಿ ಪ್ರೊಟೆಸ್ಟ್ ಮಾಡಿತ್ತು. ಇವತ್ತು ಕಾರ್ಯಕ್ರಮ ನಮಗೆ ಗೊತ್ತಿಲ್ಲ ಅದೇನು ಮಾಡಿದ್ದಾರೆ ಅಂತ. ಅದು ಮೋಸ್ಟ್ಲಿ ಅವರು ಅವತ್ತು ಟೈಮ್ ಸಿಕ್ಕಿಲ್ಲ, ಇವತ್ತು ಮಾಡಿರ್ಬೋದು ಕೆಲಸ.
ಪ್ರತ್ಯೇಕವಾಗಿ ಕೆಲವರಷ್ಟೇ ಅದೇ ಪೂಜೆ ಮಾಡೋದು.
ಪೂಜೆ ಮಾಡಿರ್ಬೇಕು ಅದು. ಪೂಜೆ ಇಲ್ಲಿ ಪ್ರೊಟೆಸ್ಟ್ ಏನಿಲ್ವಲ್ಲ, ಇದ್ರೊಳಗಡೆ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿದೆ?
ಅಲ್ಲ, ಪ್ರತ್ಯೇಕವಾಗಿ
ಜಲದರ್ಶಿನಿ ಪ್ರೊಟೆಸ್ಟ್ ಮಾಡುವಂಥದ್ದು ಏನಿಲ್ವಲ್ಲ.
ಪೂಜೆ ಮಾಡಿ ರಿಯಾಕ್ಷನ್ ಕೊಟ್ಟರು.
ಹಾಂ,
ಗೋಪೂಜೆ
ಗೋಪೂಜೆ ಮಾಡಿದ್ದಾರೆ, ಹಾಲು ಕೂಡ ಕರೆದಿದ್ದಾರೆ.
ಹಾಂ,
ಕೆಚ್ಚಲು ಯಾರು ಕೊಯ್ದಿದ್ದಾರೆ ಅವ್ರ ವಿರುದ್ಧವಾಗಿ ಮಾತಾಡಿದ್ದಾರೆ.
ಮಾಡಿರ್ಬೋದು. ಅವ್ರನ್ನೇ ಕೇಳಿ ಸರ್, ಏನು ವಿಶೇಷತೆ ಏನು ಅಂತ ಅವರು ಮಾಡಿದ್ರಲ್ಲ, ನೀವು ಹೋಗಿದ್ರಲ್ಲೇ ಕೇಳಿದರೆ ಗೊತ್ತಾಗುತ್ತೆ.
ಸರ್, ಅವ್ರ ವಿರುದ್ಧ ನಿಮಗೆ ದೂರೆಲ್ಲ ಬಂದಿದೆಯಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ, ನೀವೇನಾದ್ರು ಅದನ್ನ ರಾಜ್ಯಾಧ್ಯಕ್ಷರು ಕಳಿಸಿದ್ರಾ?
ಅದು ಕಳಿಸಿದ್ದೀವಿ ನಾವು, ಯಾರು ಕಳಿಸ್ಬೇಕು ಅವ್ರು ಕಳಿಸಿದ್ದೀವಿ. ಒಂದಿಬ್ಬರು ದೂರು ಕೊಟ್ಟಿದ್ರು, ನಮ್ಗೆ ಯಾರ ವಿರುದ್ಧ ದೂರು ಕೊಟ್ಟರು ಅದನ್ನು ನಾವು ರಾಜ್ಯಕ್ಕೆ ವಿಲೇವಾರಿ ಮಾಡ್ತೀವಿ.
ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಸರ್?
ನೀವೇನು ರಿಪೋರ್ಟ್ ಕೊಟ್ಟಿದ್ದೀರಾ?
ನಿಮ್ಗೆ ಅನ್ಸಿದೆಯಾ?
ನಾನೇನು ರಿಪೋರ್ಟ್ ಕೊಟ್ಟಿಲ್ಲ ಅದ್ರ ಬಗ್ಗೆ. ಅದನ್ನು ಆ ಲೆಟ್ರನ್ನ ಯಥಾವತ್ತಾಗಿ ನಾನು ಕಳಿಸ್ಕೊಟ್ಟಿದ್ದೀನಿ.
ನಿಮ್ಗೇನು ಅನ್ಸಿದೆಯಾ ಸರ್? ಪಕ್ಷ ವಿರೋಧಿ
ಈಗ ಇದು ಪಕ್ಷದ ಕಾರ್ಯಕ್ರಮ ಅಲ್ಲ, ಇವತ್ತೊಂದು ಮಾಡಿದ್ದು ಪಕ್ಷದ ಕಾರ್ಯಕ್ರಮ ಅಲ್ಲ, ಅದು Pratap Simha ಅವ್ರ ಕಾರ್ಯಕ್ರಮ. ಅವ್ರನ್ನೇ ಕೇಳಿದ್ರೆ ಗೊತ್ತಾಗುತ್ತೆ ಇದು ಏನು ಕಾರ್ಯಕ್ರಮ, ಏನಕ್ಕೋಸ್ಕರ ಮಾಡಿದ್ರಿ ಅಂತ ಅವ್ರನ್ನೇ ಕೇಳಿ ದಯಮಾಡಿ. ಮೊನ್ನೆ ನಾವು ಕಾರ್ಯಕ್ರಮ ಮಾಡಿದೋ, ಅದಕ್ಕೋಸ್ಕರ ರೈತ ಮೋರ್ಚಾದ ವತಿಯಿಂದ ನಮ್ಮ ಅದಕ್ಕೆ ಇನ್ಚಾರ್ಜ್ ಮಾಡಿದರು, ನಮ್ಮ ಸ್ಥಳೀಯ ಶಾಸಕರು ಸಹ ಬಂದಿದ್ದರು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರುಗಳು ಸಹ ಅಲ್ಲಿ ಹೋಗಿದ್ದವು. ಇವರು ಅವತ್ತು ಅಲ್ಲಿಗೆ ಬರಬೇಕಾಯ್ತು, ಯಾವ ಕಾರಣದಿಂದ ಬಂದಿರೋ ಗೊತ್ತಿಲ್ಲ. ಅವತ್ತು ಬಂದಿರಲಿಲ್ಲ, ಇವತ್ತೇನೋ ಮಾಡಿರ್ಬೋದು.
ಇನ್ವೈಟ್ ಮಾಡಿದ್ರ ಸರ್ ನೀವು ಅವ್ರನ್ನ?
ಹಾಂ, ಇನ್ವೈಟ್ ಮಾಡಿದ್ದೆವು. ಎಲ್ಲ ನಾಯಕರಿಗೂ ಇನ್ವೈಟ್ ಮಾಡಿರ್ತೀವಿ. ಬೈ ಚಾನ್ಸ್ ಅವ್ರು ಫೋನ್ಗೇನಾರು ಆಫ್ ಆಗಿದ್ದರೆ ಇನ್ವೈಟ್ ಮಾಡೋಕ್ಕಾಗಲ್ಲ. ಈಗ ನಾವು ಇವತ್ತು ನಾಳೆ ಕಾರ್ಯಕ್ರಮ ಇರ್ತದೆ, ಇವತ್ತು ಫೋನ್ ಮಾಡ್ತೀವಿ, ಮಿಸ್ ಆದರೆ ನಾವು ಅವಾಗ ಫೋನ್ ಮಿಸ್ ಆಗಿರ್ಬೋದು, ಆ ಥರ ಒಬ್ರಿಗಿಬ್ಬರು ಮಿಸ್ ಆಗಿರ್ಬೋದು.
ಅಲ್ಲ, ಕಾರ್ಯಕರ್ತರಲ್ಲೇ ಒಂದ್ ರೀತಿ ಬಣ ಕ್ರಿಯೇಟ್ ಆಗಲ್ವಾ ಸರ್ ಆ ಥರದ್ದು?
ಎರಡು ಬಣ ಆಗಿದೆಯಾ ಇಲ್ಲಿ ಅನ್ನುವಂಥದ್ದು ಸರ್.
Mysuru ಲ್ಲಿ ಯಾವ ಬಣ ಗಿಣ ಇಲ್ಲ. ಈಗ ಫ್ರೀ ಯಾರು ಈಗ ಭಾಳ 10 ವರ್ಷದಿಂದ ಏನು ಆ ಥರದ್ದು ಯಾವುದು ಮಾಡ್ತಿರಲಿಲ್ಲ ಆ್ಯಕ್ಟಿವಿಟೀಸ್ ಅವರು. ಅವಾಗೆಲ್ಲ MP ಇದ್ದರು, ಬ್ಯುಸಿ ಇದ್ದರು. ಈಗ ಸ್ವಲ್ಪ ಇದಾಗಿದ್ದಾರೆ, ಮಾಡಿರ್ಬೋದು ಅದು ಕಾರ್ಯಕ್ರಮ.
ಬಣ ಅನ್ನೋದೇ BJPಲಿ ಇಲ್ಲ, ಇರೋದು ಒಂದೇ ಬಣ್ಣ, ಅದು ಕೇಸರಿ ಬಣ.
ಬಣ ಒಂದೇ ಬಣ.
ಅಲ್ಲ, ಸಂಕ್ರಾಂತಿ ಹಬ್ಬದಲ್ಲಿ ನೀವು ಗೋಪೂಜೆ ಮಾಡಿದ್ರೆ ಇವತ್ತು Pratap Simha ಅವರು ಪ್ರತಿಭಟನೆ ಮಾಡಿ ಗೋಪೂಜೆ ಮಾಡಿದ್ರಿ.
ಗೋಪೂಜೆ ಮಾಡಲಿಲ್ಲ ನಾವು. ಗೋಪೂಜೆ ಮಾಡೋ ಜೊತೆಗೆ ಪ್ರೊಟೆಸ್ಟ್ ಮಾಡ್ದೋ.
ಹೌದೌದು.
ನಮ್ಮ ರಾಜ್ಯ ಸೂಚನೆ ಇತ್ತು, ಗೋಪೂಜೆ ಜೊತೆಗೆ ಆ ಜಿಲ್ಲಾ ಆ ಸಂಬಂಧಪಟ್ಟ ಪಶು ಸಚಿವರು ಮುಂದೆ ಮನೆ ಮುಂದೆ ಹೋಗಿ ಪ್ರೊಟೆಸ್ಟ್ ಮಾಡಬೇಕಂತ ರಾಜ್ಯ ಸೂಚನೆ ಇತ್ತು. ಇಮಿಡಿಯೇಟ್ಲಿ ರಾತ್ರಿ 10 ಗಂಟೆ 11 ಗಂಟೆಗೆ ನಮಗೆ 8-9 ಗಂಟೆಗೆ ವೆಬೆಕ್ಸ್ ಮೂಲಕ ನಮಗೆ ಸೂಚನೆ ಬಂತು. ಅದ್ರ ಮಾರ್ನಿಂಗ್ ಎಷ್ಟಾಗುತ್ತೆ ಅಷ್ಟು ಜನ ಕಾರ್ಯಕರ್ತರಿಗೆ ನಾವು ಕಮ್ಯುನಿಕೇಷನ್ ಮಾಡಿ, ಅದು ಒಂದು ಅವ್ರ ಮನೆ ನಾವು ಇದು ವಿವೇಕಾನಂದ ನಗರದಲ್ಲಿ ಆ main road N block main ರೋಡಲ್ಲಿ ಇದೆ ಅನ್ಕೊಂಡಿದ್ದು, ಅವ್ರ ಮನೆ ಬದಲಾಯಿಸಿದ್ದಾರೆ. ಆ ಕಾರಣಕ್ಕೋಸ್ಕರ ಮತ್ತೆ ಎಲ್ಲಿದ್ದಾರೆ ಅಂತ ಹುಡುಕಿ ಬೆಳಿಗ್ಗೆ ಒಂದಷ್ಟು ಜನಕ್ಕೆಲ್ಲ ಕಮ್ಯುನಿಕೇಷನ್ ಮಾಡಿ ಮತ್ತೆ ಆ ಕಾರ್ಯಕ್ರಮ ನಾವು ಅಲ್ಲಿ ಮಾಡಿದ್ದು. ಇವತ್ತು ಅವರು ಮಾಡಿದ್ದಾರೆ. ಯಾರು ಆ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದಂತೂ ಸತ್ಯ. ಆ ಗೋವುಗಳಿಗೆ ಆ ಒಂದು ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ರೀತಿಯಲ್ಲಿ ಕೆಲವು ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಕೃತ್ಯವನ್ನು ಅವರು ಖಂಡಿಸ್ಬೋದು, ಅದನ್ನು ಮಾಡಿರ್ಬೋದು ಅವರಷ್ಟೇ.